ಹಾಯ್ ಫ್ರೆಂಡ್ಸ್, ನೀವು ನೋಡುತ್ತಿರುವುದು ಹಳೇಬೀಡಿನ ಹೊಯ್ಸಳೇಶ್ವರ ದೇವಾಲಯ. ಈ ಆಲಯವನ್ನು ಹೇಗೆ ನಿರ್ಮಿಸಿದ್ದಾರೆಂದು ಈಗಲೂ ಎಷ್ಟೋ ಸೈಂಟಿಸ್ಟ್ಗಳಿಗೆ ಒಂದು ಪ್ರಶ್ನೆ ಹಾಗೆ ಉಳಿದು ಹೋಗಿದೆ. ನಮ್ಮ ದೇಶದಲ್ಲಿ ಸಾವಿರ ವರ್ಷಗಳ ಹಿಂದೆನೆ ಅಪಾರವಾದ ಟೆಕ್ನಾಲಜಿ ಇತ್ತು ಎಂದು ಈ ದೇವಾಲಯ ನಿರೂಪಿಸುತ್ತದೆ. ಈ ದೇವಾಲಯದಲ್ಲಿರುವ ಶಿಲ್ಪಗಳನ್ನು ಎಷ್ಟೋ ಅಡ್ವಾನ್ಸ್ಡ್ ಲೇಸರ್ ಕಟ್ಟಿಂಗ್ ಟೆಕ್ನಾಲಜಿ ಇದ್ದರೆ ಮಾತ್ರ ಇಷ್ಟು ಪರ್ಫೆಕ್ಟ್ ಆಗಿ ಈ ಅದ್ಭುತವನ್ನು ಸೃಷ್ಟಿಸಬಹುದೆಂದು ವಿಜ್ಞಾನಿಗಳು ಹೇಳುತ್ತಿದ್ದಾರೆ. ಅಂದರೆ ನಮ್ಮ ದೇಶದಲ್ಲಿ ಸಾವಿರ ವರ್ಷಗಳ ಹಿಂದೆಯೇ ನಮ್ಮ ಪೂರ್ವಿಕರ ಹತ್ತಿರ ಎಷ್ಟೋ ಅಡ್ವಾನ್ಸ್ಡ್ ಟೆಕ್ನಾಲಜಿ ಇತ್ತು. ಇದನ್ನು ಪ್ರಕೃತಿಗೆ ಹಾನಿ ಮಾಡದೆ ಬರುವ ಜನರೇಷನ್ಗೆ ಕೊಡಬೇಕೆಂದು ಇಂತಹ ಅದ್ಭುತವಾದ ಸೃಷ್ಟಿಯನ್ನು ಸೃಷ್ಟಿಸಿದ್ದಾರೆ. ಆದರೆ ಈಗಿರುವ ನಮ್ಮ ಟೆಕ್ನಾಲಜಿಗೆ ಪ್ರಕೃತಿಯನ್ನು ಹಾಳು ಮಾಡುವುದೇ ಒಂದು ಲಕ್ಷ್ಯ ಅಲ್ವಾ?